ಒಮ್ಮೆ ಒಬ್ಬ ಕುಹಕಿ ಬಾಗಣ್ಣನ ಮೌನವನ್ನು ಭಂಗ ಮಾಡುವೆನೆಂದು ಹೇಳಿ ಬಾಗಣ್ಣನಿಗೆ ಅನೇಕ ವಿಧದಲ್ಲಿ ಕಿರುಕುಳ ಕೊಟ್ಟು ಕೊನೆಗೆ ತಾನೇ ಸಂಕಟಕ್ಕೀಡಾದನು. ಇದೆಲ್ಲವನ್ನು ಪ್ರತ್ಯಕ್ಷ ಕಂಡ ಊರಿನ ಜನರಿಗೆ ಬಾಗಣ್ಣನಲ್ಲಿ ಭಯಭಕ್ತಿಗಳು ಉಂಟಾದವು. ಈ ಎಲ್ಲವನ್ನು ರಂಗಪ್ಪದಾಸರು ಈ ರೀತಿಯಾಗಿ ಹೇಳಿರುವರು. ಬಂದು ದೇವರ ಗುಡಿ ಪ್ರವೇಶಿಸಿ ನಿಂದು ನಲಿ ನಲಿದಾಡುತ್ತಾ ಮಂದಿಗಳ ನೋಡಲ್ಕೆ ಮೌನದಿ ಮಂದಮತಿಯಂತೆ ತೋರುತ್ತಾ ನಿರುತ ಸೇವೆಯ ಮಾಡೆ ಪುರಜನ ಹರಿಯ ಮಂದಿರ ದ್ವಾರವ ಭರದಿ ವಂದಿಸಿ ತೆರಳಲಾಕ್ಷಣ ಕರವ ಬಾರಿಸಿ ತುತಿಸುವ ವೇಣುಗಾಯನ ಪ್ರಿಯನು ಎದುರಲಿ ಕುಣಿವನು ಪರಶಬ್ದವು ಮನಿಗಳಲ್ಲಿಯ ಮನುಜರಾಲಿಸೆ ಮನಕ್ಕೆ ಕೇವಲ ಮೋದವು. ಮೌನವ್ರತವನು ಮಾಡುತ್ತಿರೆ ಇದೆ ಮನುಜ ಮಾತಾಳ್ಪೆನೋ ಏನಿದಚ್ಚರವೆನುತ ಬಾಧಿಸೆ ನಾನ ಕ್ಲೇಶವ ಭಟ್ಟನು. ಕಿಮಲಭ್ಯಂ ಪ್ರಸನ್ನೆ ಶ್ರೀನಿಕೇತನೆ ಎಂಬ ವಚನದಂತೆ ಶ್ರೀನಿವಾಸನ ಅನುಗ್ರಹವಾದ ಮೇಲೆ ಸುಖ ಸಂಪತ್ತುಗಳಿಗೆ ಕೊರತೆಯೇ? ಬಾಗಣ್ಣನಿಗೆ ವಾಸಯೋಗ್ಯವಾದ ಮನೆ ದೊರೆಯಿತು. ಧಾನ್ಯ ರೂಪದಲ್ಲಿ ಭೂಮಿಗಳು ಬಂದು ಸೇರಿದವು. ಬಾಗಣ್ಣನ ಬಡತನ ಹಿಂಗಿತು. ಮನೆ ತುಂಬ ಕಾಳು, ಕೈ ತುಂಬ ಹಣ. ಆದರೆ ಇದರಿಂದ ಬಾಗಣ್ಣ ಹಿರಿ ಹಿಗ್ಗಲಿಲ್ಲ. ಹರಿ ಕೊಟ್ಟದ್ದನ್ನು ಅವನಿಗೇ ಅರ್ಪಿಸಿ ಉಣ್ಣುವುದೇ ಸುಜೀವಿಯ ಕರ್ತವ್ಯವೆಂಬುದನ್ನು ಚೆನ್ನಾಗಿ ಅರಿತ ನಿಜ ವೈರಾಗ್ಯಶಾಲಿ ಬಾಗಣ್ಣ ಅತಿಥಿ ಅಭ್ಯಾಗತರನ್ನು ಆದರಿಸಿದ, ಬಡವರಲ್ಲಿ ಕರುಣೆ ತೋರಿದ, ಸತ್ಕರ್ಮಗಳನ್ನು ಮಾಡಿ ಸಕಲವನ್ನು ಶ್ರೀಹರಿಯ ಪಾದಾರವಿಂದಗಳಲ್ಲಿ ಅರ್ಪಿಸಿದ. ಬಾಗಣ್ಣನ ಮೂರು ಜನ ತಮ್ಮಂದಿರು ಲೌಕಿಕ ವೃತ್ತಿಗೆ ಮನಸೋತವರಾಗಿ ಗದ್ವಾಲ ಸಂಸ್ಥಾನದಲ್ಲಿ ಕೆಲಸ ಮಾಡುತ್ತಿದ್ದರು. ದುರ್ದೈವ ವಶದಿಂದಾಗಿ ಆ ಮೂರು ಜನರಿಗೆ ಅಪನಿಂದೆ ಬಂದೊದಗಿತು. ಅಧಿಕಾರಿಗಳು ವಿನಾಕಾರಣ ಅವರ ಮೇಲೆ ಕಳ್ಳತನ ದೋಷವನ್ನು ಆಪಾದಿಸಿದರು. ಭಗವದ್ಧ್ಯಾನ ತತ್ಪರನಾದ ಬಾಗಣ್ಣನಿಗೆ ತಮ್ಮಂದಿರ ಕಷ್ಟವು ತಿಳಿಯಿತು. ಶ್ರೀಹರಿಯನ್ನು ಪ್ರಾರ್ಥಿಸಿದನು. ಗದ್ವಾಲ ಸಂಸ್ಥಾನಾಧಿಪತಿಯಾದ ರಾಮಭೂಪಾಲನು ಆ ಮೂರು ಜನರನ್ನು ನಿರಪರಾಧಿಗಳೆಂದು ಗುರುತಿಸಿ ಬಿಟ್ಟುಬಿಟ್ಟನು. ಕಷ್ಟದಿಂದ ಪಾರಾದ ಮೂರು ಜನರು ಬಾಗಣ್ಣನನ್ನೇ ಆಶ್ರಯಿಸಿದರು. ಬಲು ಬಡತನವನ್ನು ಅನುಭವಿಸಿದ್ದ ವೆಂಕಮ್ಮನು ಮಾತ್ರ ಲೋಭತನದಿಂದ ಬಾಗಣ್ಣನಿಗೆ ತಿಳಿಯದಂತೆ 7 ಗಡಿಗೆಗಳಲ್ಲಿ ಧಾನ್ಯವನ್ನು ತುಂಬಿ ಬಚ್ಚಿಟ್ಟಳು. ಮಾರನೆಯ ದಿನ ಗಡಿಗೆಗಳನ್ನು ತೆಗೆದು ನೋಡಲು ಧಾನ್ಯಗಳಿಗೆ ಬದಲಾಗಿ ಹುಳಗಳು ಕಂಡುಬಂದವು. ಓಡಿ ಬಂದು ವೆಂಕಮ್ಮನು ಎಲ್ಲ ಸಂಗತಿಯನ್ನು ಬಾಗಣ್ಣನಿಗೆ ತಿಳಿಸಿ ಪಶ್ಚಾತ್ತಾಪಪಟ್ಟಳು.
ಭಾಗಣ್ಣನು ತಾಯಿಯ ತಪ್ಪನ್ನು ಭಗವಂತನಿಗರ್ಪಿಸಿ ನಾಳಿಗೆ ಹೇಗೆಂದು ಚಿಂತಿಸುವುದು ಸುಜೀವಿಯ ಲಕ್ಷಣವಲ್ಲ. ಸಕಲರ ಯೋಗಕ್ಷೇಮವನ್ನು ವಿಚಾರಿಸುವವನು ಶ್ರೀಹರಿ. ಆ ಭಕ್ತ ಬಂಧುವನ್ನು ಸ್ಮರಿಸುವುದು ಮಾತ್ರ ಜೀವರ ಕರ್ತವ್ಯ ಎಂದು ಕಪಿಲ ಪರಮಾತ್ಮನು ತನ್ನ ತಾಯಿಗೆ ಉಪದೇಶ ನೀಡಿದಂತೆ ವೆಂಕಮ್ಮನಿಗೆ ವಿನಮ್ರವಾಗಿ ಹಿತವಚನಗಳನ್ನು ಹೇಳಿದನು. ಸದ್ಭಾವನೆಯಿಂದ ತನ್ನಲ್ಲಿಗೆ ಬಂದ ಸರ್ವರಿಗೂ ಭಾಗಣ್ಣ ಶ್ರೀಹರಿಯ ಮಹಿಮೆಯನ್ನು ತಿಳಿಯ ಹೇಳುತ್ತಾ ಕೇಳಿದವರಿಗೆ ಅವರ ಭವಿಷ್ಯವನ್ನು ಹೇಳುತ್ತಿದ್ದ.